Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ನಮ್ಮ ಯಜಮಾನ್ರು ಒಂದು ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ರಿಲೇಟಿವ್ದು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಯಜಮಾನ್ರು ರೆಡಿ ಆಗಿಬಿಟ್ಟು ನನ್ನೇ ವೆಯ್ಟ್ ಮಾಡ್ಕೊಂಡು ಕೂತಿದ್ರು, ನಾನಿನ್ನೂ ರೆಡಿಯಾಗಿರಲಿಲ್ಲ. ಸೊ ಇವಾಗ ರೆಡಿಯಾಗಿದ್ದಾಯಿತು, ಹೊರಡ್ತಾ ಇದ್ದೀವಿ. ಮಕ್ಕಳನ್ನಿಬ್ಬರೂ ಕೂಡ ಸ್ಕೂಲ್ಗೆ ಕಳಿಸಿದ್ದೀವಿ, ಸುಮ್ಮನೆ ರಜಾ ಹಾಕ್ಸೋದು ಬೇಡ ಅಂತ ಅಂದ್ಬಿಟ್ಟು. ನಮ್ಮ ಅತ್ತಿಗೆ ಇದ್ದಾರಲ್ವ, ಅವರ ಬೀಗರು ಎರಡನೇ ಮಗಳದು ಮದುವೆ. ಸೊ ನಾನು ಬೆಂಗಳೂರಿಗೆ ಹೋದಾಗ ನಮ್ಮ ಹಸ್ಬೆಂಡ್ ಒಬ್ಬರೇ ಹೋಗ್ಬಿಟ್ಟು ಬಂದಿದ್ರು ಮದುವೆಗೆ, ನಾನು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ಬೀಗ್ರೂಟಕ್ಕೆ ಹೊರಟಿದ್ದೀವಿ.
ಏನಪ್ಪ ಹೆಸರು? ಇಲ್ಲೇ ಅನ್ಬಸ್ಟ ಸರ್ಕಲ್ಲು. ಹಾಂ, ಇಲ್ಲೇ ಸರ್ಕಲ್ ನಿಂತಿದ್ದೀನಿ. ಹಾಂ, ಇಲ್ಲ, ಇಲ್ಲೇ ಅವಳೆ. ಬಾಯ್ ಬಾಯ್. ಸರಿ.
ಫ್ರೆಂಡ್ಸ್, ಅಡ್ರೆಸ್ ಗೊತ್ತಾಯ್ತಲ್ಲ, ಹಾಗಾಗಿ ಇಲ್ಲಿ ಗಣಸಿ ಹತ್ರ ನಿಂತಿದ್ದೀವಿ ಅಡ್ರೆಸ್ ಕೇಳ್ಕೊಂಡು.
ಅಲ್ಲಿ ಆಗ್ಬಾರ್ದು ಸುಮ್ಮನೆ.
ಯಾರಿಗೂ ಹೇಳ್ಬಾರ್ದು ಯಾಕೆ?
ಜನ ಜಾಸ್ತಿ ಆಯ್ತದೆ ಅಂತ ಕೊಟ್ಟಿರ್ತಾರೆ ಸುಮ್ಮನೆ. ಆ ಕಡೆಗೆ ಒಂದು, ಈ ಕಡೆಗೆ ಒಂದು ಬ್ಯಾಚ್ ಒಂದು.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಮನೆಗೆ. ಸೊ ಊಟ ಎಲ್ಲ ಚೆನ್ನಾಗಿತ್ತು. ಗೊತ್ತಲ್ವಾ, ನಮ್ಮ ಹಾಸನ ಸೈಡು ಮಟನ್ ಪ್ರಿಯರು. ಸೊ ಹಾಗಾಗಿ ಎಲ್ಲಿಂದ ಎಲ್ಲಿಗಾದ್ರೂ ಮಟನ್ ಅಂತ ಅಂದರೆ ಹೋಗ್ಬಿಡ್ತೀವಿ. ಸೊ ಹಾಗೆ ಇವಾಗ ಊಟ ಮಾಡಿಕೊಂಡು ಹೊರಟ್ವಿ.
ಫ್ರೆಂಡ್ಸ್, ಈಗ ಆಂಟಿ ಮೆಣಸಿನ್ಕಾಯಿ ಕುಯ್ತಿದ್ದಾರೆ. ತೋಟದ ಹತ್ರ ಬಂದಿದ್ದೀನಿ. ಬೀಗ್ರೂಟದಿಂದ ಬೀಗ್ರೂಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ದು ಇವಾಗ ತೋಟದ ಹತ್ರ ಬಂದೆ. ಆಂಟಿ ಮೆಣಸಿನ್ಕಾಯಿ ಕುಯ್ತಿದ್ದಾರೆ. ಬೆಳಗ್ಗೆಯಿಂದ ಇವತ್ತು ಆಂಟಿಗೆ ಫುಲ್ ಕೆಲಸ. ಇನ್ನು ಮೆಣಸಿನ್ಕಾಯಿ ಗಿಡ ಹಾಕಿದ್ರಲ್ವ, ಇನ್ನು ಮೆಣಸಿನ್ಕಾಯಿ ಎಲ್ಲ ಕುಯ್ಬೇಕು. ಹಾಗಾಗಿ ಆಂಟಿ ಸ್ವಲ್ಪ ಬ್ಯುಸಿ ಇನ್ನು. ನೋಡಿ ಅಲ್ಲಿ ಕುಯ್ತಿದ್ದಾರೆ. ಹಾಯ್,
ಹಾಯ್.
ಆಯ್ತಾ ಕೂದು?
ಇನ್ನಿಷ್ಟೈತೆ.
ಫುಲ್ ಕುಯ್ಬೇಕು ಇವತ್ತೆಲ್ಲ ಇದ.
ಹ್ಞೂ.
ಮೆಣ್ಸಿನ್ಕಾಯಿ ಎಷ್ಟು ಕೂದ್ರೂ ಸಾಕಾಕಲ್ಲ.
ಸಾಕಲ್ಲ, ಒಂದು ಚೀಲ ಕೂದಿದ್ದೀನಿ, ಒಂದು
ಒಂದು ಚೀಲ, ಒಂದೇ ಚೀಲ? ಹಾಂ,
ಸಾಕಲ್ಲ ಕಣೆ ಇವು ಕುಯ್ಯಕ್ಕೆ. ಒಂದೊಂದಕ್ಕೂ ಒಂದೊಂದು ಸತಿ ಕೈ ಹಾಕ್ಬೇಕಲ್ಲ. ಅದು ಎಲ್ಲ ತರ್ತೀಯ, ದಪ್ಪ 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 ಕುಯ್ಕೋಬೇಕಲ್ಲ. ಇನ್ನೇನು ಅನ್ಸದೆ ಸಾಕಲ್ಲ ಕಣೆ ಕೆಲಸ, ಇದು ಸಣ್ಣ ಕೆಲಸ. ಹಿಂಗೆ ಎತ್ತರ ಕುಯ್ಬೇಕ. ಚೀಲ ಅಲ್ಲೈತವ.
ಹಂಗೆ ಬಿಸಿಲಿಲ್ಲ ಮೆಣ್ಸಿನ್ಕಾಯಿ.
ಇಲ್ಲಿ ನೋಡಿಲ್ಲಿ ಹೆಂಗಾಗಿ.
ಗಿಡನ ಕಿತ್ತಾಕಿದ್ದೀರಾ?
ಯಾಕ ಕಿತ್ತಾಕೈತಿ, ಚೆನ್ನಾಗಿಲ್ಲ ಅಂತಲ್ಲ. ನಡಿ ಕುಯ್ಬೇಕು ಕಣಕ್ಕೆಲ್ಲ ಕಣೆ.
ಕಣ್ಣೆಲ್ಲ ಕೆಂಪಗಾಗಿವೆ. 1 ಅವರ್ ಅಷ್ಟೇ ನಿದ್ದೆ ಮಾಡಿದ್ದು. ಇನ್ನೂ ನಿದ್ದೆ ಮಾಡಬೇಕಾಗಿತ್ತು. ನನ್ನ ಮಗಳು ಬಂದ್ಬಿಟ್ಲು ಸ್ಕೂಲಿಂದ, ತಲೆ ನೋಯ್ತೈತಿ.
ಮಾಡಿದೆ.
ನೀವು ಫೋನ್ ಮಾಡಿದ್ರಲ್ಲ,
ನೋಡಂಗಾಗೈತೆ ಅಂತ ಮಾಡಿದೆ.
ನೋಡಂಗಾಗಿತ್ತಾ?
ಹ್ಞೂ. ಸುರಿ ಸುರಿ ಹೋಗಿ ಸುರಿ ಬಾ ಮೆಣ್ಸಿನ್ಕಾಯ.
ನನ್ನ ನನ್ನ ನೋಡಂಗಾಯ್ತಾ?
ಹ್ಞೂ.
ಬೆಳಗ್ಗೆ ನೋಡಿ.
ಅದೇನೋ ನೋಡಂಗಾಯ್ತು ಇರ್ತದವ ಅತ್ತಾಗಿ.
ವಾ,
ಹ್ಞೂ. ಹಿಂಗೆ ಹಾಕಲ್ವಾ?
ಯಾಕಂಗೆ?
ಹಿಂಗೆ ನೋಡಂಗೆ ಹಾಕುವ.
ಅಲ್ಲ, ಯಾಕಂಗೆ?
ಏನಪ್ಪ ನೋಡಂಗೈತೈತಿ. ಫೋನ್ ಮಾಡಿದೆ, ಫೋನ್ ಎತ್ತಲ್ಲ. ಫೋನಲ್ಲಾರ ನಾಲ್ಕು ಮಾತು ಕೇಳ್ಕೊಳ್ಳೋಣ ಅಂತ.
ಅಷ್ಟೊಂದು ಇಷ್ಟನಾ ನಾನು?
ಅಷ್ಟೊಂದು ಇಷ್ಟ ಕಣೆ.
ಏನಕ್ಕೆ ಇಷ್ಟ?
ಅದು ಏನಂತ ಗೊತ್ತಿಲ್ಲ, ಇಷ್ಟ. ಏನು ಯಾಕೆ ಅಂತ ಅಷ್ಟು ಇಷ್ಟಪಡ್ತೀನಿ ಅವ.
ಯಾಕೆ ಹೇಳಿ?
ನೀನು ಇಷ್ಟಪಡ್ತೀಯಲ್ಲ ಹಂಗೆ, ನೀನು ಇಷ್ಟಪಡ್ತೀಯೇನೋ ಗೊತ್ತಿಲ್ಲ, ನಾನು ಇಷ್ಟಪಡ್ತೀನಿ ಅದು.
ಹಾಂ, ಎಲ್ಲರೂ ಸುಮ್ಮನೆ ಅವಳು ಸಹವಾಸ ಮಾಡಬೇಡ, ರೀಲ್ಸ್ ಎಲ್ಲ ಮಾಡಿಸ್ತಾಳೆ, ಅಲ್ಲಿ ಇಲ್ಲಿ ಎಲ್ಲ ಕಡಿಕು ತಿರ್ಗಾ ಕರ್ಕೊಂಡು ಹೋಯ್ತಾಳೆ ಅಂತ ಅಂದ್ಬಿಟ್ಟು ಬೈತಾರಲ್ಲ, ಏನು ಮಾಡ್ತೀರಾ?
ಅಯ್ಯೋ, ಅಯ್ಯೋ, ಬೈತಾರೆ. ಬೈಯೋಕ್ಕೆಲ್ಲ ತಲೆ ಕೆಡಿಸ್ಕೊಳಕಾಯ್ತೈತ? ರೀಲ್ಸ್ ಮಾಡೋದೇನು ಕೆಟ್ಟದಾಗಿ ಮಾಡ್ತೀವ? ಏನೋ ಒಂದು ಖುಷಿಗೆ ಮಾಡ್ತೀವಿ, ಖುಷಿಯಾಗಿದ್ದೀವಿ ಅಷ್ಟೇ.
ಹ್ಞೂ
ಅವ್ರು ಅನ್ಕೊಳ್ಳೋರು ಅಷ್ಟೇ, ತಲೆ ಕೆಡ್ಸ್ಕೊಂಡು ನಮ್ಮ ಬಗ್ಗೆ ಅವರೇ ಕೊರಗಬೇಕು. ನಾವು ಖುಷಿಯಾಗೇ ಇದ್ದೀವಿ.
ಹ್ಞೂ
ನಮ್ಮನ್ನು ದೂರ ಮಾಡೋಕೆ ಯಾರ ಕೈಲೂ ಆಗಲ್ಲ. ಅಂದ್ಕೊಂಡ್ರೆ ತಪ್ಪು ಅವ್ರದ್ದು.
ಈಗ ತುಂಬ ಜನ ಮಾತಾಡ್ತಿದ್ದಾರೆ ಆಂಟಿ, ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಚಾಡಿ ಹೇಳೋದು, ನಿಮಗೆ ದುಡ್ಡು ಕೊಡ್ತಾಳ ಅವಳು, ಸುಮ್ಮನೆ ರೀಲ್ಸ್ ಎಲ್ಲ ಮಾಡೋಕೆ ಹೋಯ್ತಿಯಲ್ಲ, ಅವಳ ಜೊತೆ ತಿರ್ಗಕ್ಕೆ ಹೋಯ್ತಿಯಲ್ಲ ಅಂತ.
ಹ್ಞೂ. ಹ್ಞೂ.
ನಿಮ್ಗೇನು ಅನ್ಸುತ್ತೆ?
ಅನ್ಕೊಳ್ಳೋರೆಲ್ಲ ಅನ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳಕ್ಕಲ್ಲ. ನನಗೇನೋ ಒಟ್ಟಿಗೆ ರೀಲ್ಸ್ ಮಾಡೋಕ್ಕೇನು ಖುಷಿ ಅಷ್ಟೇ. ಯಾರು ಏನು ತಲೆ ತಳಕಾಗಂಗೆ ಮಾತಾಡಿದ್ರು ನಾನು ತಲೆ ಕೆಡಿಸ್ಕೊಳಕ್ಕಲ್ಲ ಅವ್ರ ಬಗ್ಗೆ.
ಹ್ಞೂ.
ಅವ್ರು ಅನ್ಕೊಂಡು ಸುಮ್ಮನೆ ಅನ್ಕೊಳ್ಳೋದು ಅಷ್ಟೇ, ದೂರ ಮಾಡೋಕ್ಕಂತೂ ಯಾರ ಕೈಲೂ ಹಾಕಲ್ಲ.
ನಾವಿಲ್ಲದೆ ಇದ್ದಾಗ ಇವ್ರ ಮಕ್ಕಳಿಗೆಲ್ಲ ಚಾಡಿ ಹೇಳೋದು, ಇವ್ರ ಮಕ್ಕಳಿಗೆಲ್ಲ ಚಾಡಿ ಹೇಳೋದು, ನಿಮ್ಮಮ್ಮ ನಿಮ್ಮಪ್ಪ ಕಳಿಸ್ತಾರ ಸಂಜಕ್ಕನ ಜೊತೆ ರೀಲ್ಸ್ ಮಾಡೋಕ್ಕೆ, ಅವಳೇನು ದುಡ್ಡು ಕೊಡ್ತಾಳ ನಿಮಗೆ, ಒಯ್ತಾರಲ್ಲ ನಿಮ್ಮಮ್ಮ ಅಂತ ಅಂದ್ಬಿಟ್ಟು ಚಾಡಿ ಹೇಳೋದು.
ಅದು ಅದೇ ಅಭ್ಯಾಸ ಅವಕ್ಕೆ.
ನಾವು ಇಲ್ಲದೆ ಇದ್ದಾಗ ನಮ್ಮ ಬಗ್ಗೆ ಮಾತಾಡೋದು. ಅವರಿಗೆಲ್ಲ ಫ್ರೆಂಡ್ಶಿಪ್ ಬೇಕು, ನಮಗೆಲ್ಲ ಫ್ರೆಂಡ್ಶಿಪ್ ಬೇಡ. ಎಷ್ಟು ಹೊಟ್ಟೆ ಉರಿ ಪಡ್ತಾರೆ ಅಂದರೆ ನಾವಿಬ್ಬರು ಚೆನ್ನಾಗಿರೋದಕ್ಕೆ.
ಅದೇ ಅವ್ರಿಗೆ ಹೆಂಗೆ ಫ್ರೆಂಡು ಬೇಕು ಹಂಗೆ ನಮಗೂ ಫ್ರೆಂಡಪ್ಪ.
ಹ್ಞೂ, ಅವ್ರು ಯಾರ ಜೊತೆ ಈಗ ಮನುಷ್ಯರು ಮನುಷ್ಯರ ಜೊತೆ ಮಾತಾಡಬಾರ್ದಾ, ಚೆನ್ನಾಗಿರ್ಬಾರ್ದಾ? ಯಾರು ಹಂಗಾರೆ ಯಾರ ಜೊತೆ ಫ್ರೆಂಡ್ಶಿಪ್ಪೇ ಮಾಡಲ್ವಾ? ಅವರೆಲ್ಲ ಹಂಗಾರೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಲ್ವಾ? ಮಾತಾಡೋರೆಲ್ಲ ಅವ್ರು ಎಷ್ಟೊಂದು ಜನ ಜೊತೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡು ಅಷ್ಟೊಂದು ಚೆನ್ನಾಗಿರ್ತಾರೆ. ಅಂದ್ರೆ ನಾವು ಆಂಟಿ ಮಾತು ಈಗ ನನ್ನ ಜೊತೆ ಚೆನ್ನಾಗಿದ್ದಾರೇನೆ, ಆಂಟಿ ನಾನು ಚೆನ್ನಾಗಿದ್ದೀವಿ ಅಂತಂದರೆ ಎಷ್ಟೊಂದು ಜನ ದೂರ ಆಗಿದ್ದಾರೆ ಆಂಟಿ ನಾನು ಚೆನ್ನಾಗಿರೋದಕ್ಕೆ. ಹೊಟ್ಟೆ ಉರಿ ಬಂದು ಅದೇನು ಅಂತ ಗೊತ್ತಿಲ್ಲ,
ಹೊಟ್ಟೆ ಉರಿ ಯಾಕಪ್ಪ ನಮ್ಮ ಮೇಲೆ ಅವ್ರಿಗೆ.
ಹೊಟ್ಟೆ ಉರಿ ಚೆನ್ನಾಗಿದ್ದೀವಲ್ಲ ಅಂತ ಅಂದ್ಬಿಟ್ಟು.
ಚೆನ್ನಾಗಿ ಖುಷಿಯಾಗಿರಲಿ ಅನ್ನೋದು ಅವರು ಬಯಸ್ಬೇಕ ಹೊರ್ತು ದೂರ ಮಾಡಬೇಕು ಅವ್ರನ್ನ ಬೇರೆ ಮಾಡಬೇಕು ಅಂತ ಯಾಕೆ ಹಂಗೆ ಕೆಟ್ಟ ಆಸೆ ಅವ್ರಿಗೆ?
ಆಂಟಿಯಿಂದ ನಾನು ಫೇಮಸ್ ಆಯ್ತಾಯಿದ್ದೀನಂತೆ. ನನ್ನ ಆ ಆಂಟಿ ಹತ್ರ ಹೋಗಿ ಹೇಳೋದು, ಆಮೇಲೆ ನನ್ನ ಹತ್ರ ಬಂದು ಹೇಳೋದು, ಅವಳು ನಿನ್ನಿಂದ ಅವಳು ಫೇಮಸ್ ಆಯ್ತವಳೆ ಅಂತ ಅಂದ್ಬಿಟ್ಟು. ಏನಂಟಿ, ನಿಮ್ಮಿಂದ ನಾನು ಫೇಮಸ್ ಆಯ್ತಿದ್ದೀನ?
ಅನ್ಕೊಳ್ಳೋರೆಲ್ಲ ಅನ್ಕೊಳ್ಳಿ, ತಲೆ ಕೆಡಿಸ್ಕೋಬಾರ್ದು ನಾವು ಅವ್ರ ಅನ್ನೋರ್ ಬಗ್ಗೆ.
ನನ್ನ ಹತ್ರ ಬಂದು ಹಂಗೆ ಹೇಳೋದು, ನೀನು ಅವಳ ಹಂಗಿದ್ದವಳು ಹಂಗೆ ಚೇಂಜ್ ಮಾಡಿದೆ ಹಂಗೆ ಹಿಂಗೆ ಅಂತ. ನಾನೇನು ಅವ್ರ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಈಗ ಇವ್ರು ಕೇಳ್ತಾರೆ ಅಂತ ಅಂದ್ಬಿಟ್ಟು ಇವ್ರು ಏನು ಕೇಳಲ್ಲ, ಕೇಳ್ತಾರೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಆ ಥರ ಹೇಳೋದು.
ಚೆನ್ನಾಗಿರ್ಬೇಕು ಅನ್ನೋದು ಅದೇ ಆ ಥರ ಹೇಳೋದು
ಯಾರು ಏನು ಕೇಳಲ್ಲ. ನಮ್ಮ ಫ್ರೆಂಡ್ಶಿಪ್ ಮೇಲೆ ನಮಗೆ ನಂಬಿಕೆ ಐತೆ, ನಾವು ಯಾವಾಗಲೂ ಹೀಗೆ ಇರೋದು. ದೂರ ಮಾಡೋಕೆ ಮಾತ್ರ ಬರಬೇಡಿ, ನಾವು ಚೆನ್ನಾಗೇ ಇರ್ತೀವಿ, ಆಗಲ್ಲ ದೂರ ಮಾಡೋಕ್ಕೆ, ಆಯಿತಾ?
ಆಗಲ್ಲ. ಡೈರೆಕ್ಟಾಗಿ ಬಂದು ಮಾತಾಡಿ, ದೂರ ಮಾಡಬೇಕು ಅಂದ್ರೆ ಈ ಥರ ಅಂತ ಡೈರೆಕ್ಟಾಗಿ ಮಾತಾಡ್ಬೇಕು, ಹಿಂದೆ ಮುಂದೆ ಮಾತಾಡಿ ಯಾರೂ ಆ ಥರ ಎಲ್ಲ ಕೆಟ್ಟದಾಗಿ ತಿಳ್ಕೊಬೇಡಿ.
ಡೈರೆಕ್ಟಾಗಿ ಬಂದು ಕೇಳಿ.
ನಾವು ದೂರ ಆಗೋದು ಇಲ್ಲ, ಆದ್ಮೇಲೆ ನೋಡ್ಕೊಳ್ಳೋಣ.
ಆಮೇಲೆ
ಇಂಥವ್ರಿದ್ರೆ ಆಗ್ಬೇಕಾಯ್ತೈತಿ ಅಷ್ಟೇ ಕೇಳಿದ್ರೆ ಅವ್ರ ಮಾತ ನಾವು.
ಕೇಳಿದ್ರೆ ಆಗಬೇಕು, ಕೇಳಿಲ್ಲ ಅಂದರೆ
ನಮ್ಮ ಇಬ್ಬರು ಫ್ರೆಂಡ್ಶಿಪ್ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಚೆನ್ನಾಗಿ
ಏನು ಜನಗಳ ನೀವೆಲ್ಲ ಒಬ್ರನ್ನ ದೂರ ಮಾಡೋದ್ರಿಂದ ಏನು ಸಿಗುತ್ತೆ ನಿಮಗೆ?
ಅದೇ
ನೋಡೋಕ್ಕಾಗಲಿಲ್ಲ ಅಂದಮೇಲೆ ನೋಡೋಕೆ ಹೋಗ್ಬೇಡಿ, ಸಹಿಸ್ಕೊಳಕ್ಕಾಗಲಿಲ್ಲ ಅಂತ ಅಂದಮೇಲೆ, ಆಯಿತಾ?
ಬೇಡ ಬೇಡ.
ನಾನು ಇವಾಗ ಆಂಟಿ ಜೊತೆ ಸೇರಿದ ಮೇಲೆ ರೀಲ್ಸ್ ಮಾಡ್ತಾ ಇಲ್ಲ. ನಾನು ಒಂದು 7-8 ವರ್ಷದಿಂದನೂ ಟಿಕ್ ಟಾಕಿಂದನೂ ಫೇಮಸ್ ಆಗಿದ್ದೀನಿ. ಟಿಕ್ ಟಾಕಲ್ಲಿ ನನಗೆ 45,000 ಏನೋ ಫಾಲೋವರ್ಸ್ ಇದ್ದಿದ್ದು ನನಗೆ. ಇವಾಗ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಿರ್ಲಿಲ್ಲ. ಆಕಸ್ಮಿಕವಾಗಿ ಆಂಟಿ ನಾನು ಫ್ರೆಂಡ್ ಆಗಿದ್ದು. ಸುಮಾರು ಜನಕ್ಕೆ ಅದೇ ತಲೆ ಒಳಗೆ ಆಂಟಿ ನೀವು ಹೆಂಗೆ ಫ್ರೆಂಡ್ ಆದ್ರಿ, ಹೆಂಗೆ ಫ್ರೆಂಡ್ ಆದ್ರಿ, ಆಕಸ್ಮಿಕವಾಗಿ ಫ್ರೆಂಡ್ ಆಗಿದ್ದು. ಫ್ರೆಂಡ್ ಮಾಡ್ಕೋಬೇಕು, ಇವರಿಂದ ನಾನು ಬೆಳಿಬೇಕು, ರೀಲ್ಸ್ ಮಾಡಬೇಕು ಅಂತ ಏನೋ ನಾನು ಬೇಗ ಆ ಥರ ಏನೋ ಪ್ಲ್ಯಾನ್ ಮಾಡ್ಕೊಂಡೇನೋ ನಾನು ಆಂಟಿನ ಫ್ರೆಂಡ್ಶಿಪ್ ಮಾಡಿಲ್ಲ. ಪ್ಲ್ಯಾನ್ ಮಾಡಿಕೊಂಡು ಇವರಿಂದ ನಮಗೆ ಉಪಯೋಗ ಆಗಬೇಕು ಅಂತ ಅಂದ್ಕೊಂಡು ಫ್ರೆಂಡ್ಶಿಪ್ ಮಾಡೋಕ್ಕೋದ್ರೆ ಅದು ಯಾವುದೂ ಶಾಶ್ವತವಾಗಿರಲ್ಲ. ಆಕಸ್ಮಿಕವಾಗಿ ನಾವು ಫ್ರೆಂಡ್ಸ್ ಆದ್ರೇ ಅದು ಫ್ರೆಂಡ್ಶಿಪ್ಪು ಶಾಶ್ವತ. ಆ ಪ್ಲಾನೆಲ್ಲ ಮಾಡ್ಕೊಂಡು ನಾನು ಆಂಟಿ ಸಹವಾಸ ಮಾಡಿಲ್ಲ. ನಾನು ಆಕಸ್ಮಿಕವಾಗಿ ಫ್ರೆಂಡ್ ಆಗಿದ್ದು. ಸೊ ನಾವಿಬ್ಬರು ರೀಲ್ಸ್ ಆ್ಯಂಡ್ ಆಂಟಿಗೂ ಖುಷಿ ರೀಲ್ಸ್ ಮಾಡೋದು. ಸೊ ನಾವು ಒಂದೇನೋ ಹಿಂಗೆ ಚೆನ್ನಾಗಿ ಒಂದು ಹಿಂಗೆ ಚೆನ್ನಾಗಿದ್ದಾಗ ಸುಮ್ಮನೆ ಒಂದು ರೀಲ್ಸ್ ಮಾಡೋಣ ಬಾರಂಟಿ ಅಂತ ಕರೆದಾಗ ಆಂಟಿ ಹೆದ್ರಲಿಲ್ಲ. ಸೊ ಏನಕ್ಕೆ ಹೆದರ್ಬೇಕು, ಧೈರ್ಯ ಮಾಡ್ಕೊಂಡು ಬಂದರು. ಸೊ ಚೆನ್ನಾಗಿ ಓಡ್ತು, ಕ್ಲಿಕ್ ಆಯಿತು. ಅದಾದಮೇಲೆ ಅದನ್ನೇ ಕಂಟಿನ್ಯೂ ಮಾಡೋದು ಅಷ್ಟೇ. ಆಂಟಿಂದ ನಾನು ಬೆಳಿಬೇಕು, ನನ್ನಿಂದ ಆಂಟಿ ಬೆಳಿಬೇಕು ಅಂತ ಆಂಟಿನೂ ಪ್ಲಾನ್ ಮಾಡ್ಕೊಂಡು ನಾನು ಸವಸ ನಾನು ಫ್ರೆಂಡ್ಶಿಪ್ ಮಾಡಲಿಲ್ಲ, ನಾನು ಪ್ಲಾನ್ ಮಾಡ್ಕೊಂಡು ಆಂಟಿ ಫ್ರೆಂಡ್ಶಿಪ್ ಮಾಡಲಿಲ್ಲ. ನಾವು ಆಕಸ್ಮಿಕವಾಗಿ ಫ್ರೆಂಡ್ಸ್ ಆಗಿದ್ದು ಅಷ್ಟೇ. ಸೊ ಚೆನ್ನಾಗಿ ಏನೋ ಇವಾಗೆಲ್ಲ ಚೆನ್ನಾಗಿ ವೀಡಿಯೋಸ್ ಎಲ್ಲ ಓಡ್ತಿದೆ. ಬಟ್ ನನ್ನಿಂದನೂ ಆಂಟಿ ಯಾರಿಂದನೂ ಯಾರೂ ಫೇಮಸ್ ಆಯ್ತಾ ಇಲ್ಲ, ಆಯಿತಾ? ಏನೋ ಖುಷಿಗೋಸ್ಕರ ಮಾಡ್ತಾಯಿದ್ದೀವಿ ಅಷ್ಟೇ. ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಆಂಟಿ?
ಇನ್ನೇನು ಹೇಳ್ತೀಯ, ಅವರು ಮಾತಾಡೋರಿಗೆ ಮಿಟ್ ತಗೊಂಡು ಹೊಡಿ ಅಷ್ಟೇ.
ನಮ್ಮನೆ ಗಂಡಸ್ರುಗಳು ಒಬ್ಬರು ಸುದ್ದಿನೇ ಮಾತಾಡಲ್ಲ ಅಲ್ಲ ಹೇಳೋದು.
ತಲೆನೇ ಕೆಡ್ಸ್ಕೊತಾ ಇಲ್ಲ.
ನಮ್ಮನೆ ಗಂಡಸ್ರುಗಳು ಒಬ್ಬರು ಸುದ್ದಿನೂ ಮಾತಾಡೋಕೆ ಹೋಗಲ್ಲ. ಸೊ ಅವ್ರು ಯಾರು ಯಾರು ಹೇಗೆ ಹೆಂಗಿದ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಒಬ್ಬೊಬ್ರು ಇದ್ದಾರೆ ಹೆಂಗಸ್ರಿಗಿಂತ ಹೆಚ್ಚಾಗಿ ಆಡ್ತಾರೆ. ಯಪ್ಪ ದೇವ್ರೆ, ಯಾಕೆ ಬೇಕು ಊರು ಉಸಾಬ್ರಿ? ಗಂಡಸ್ರು ಗಂಡ್ಸಂಗಿರೋದು ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಹೆಂಗ್ಸ್ ಥರ ಆಟಗಳೆಲ್ಲ ಆಡಕ್ಕೆ ಬಂದರೆ ಅದು ಚೆನ್ನಾಗಿರಲ್ಲ, ಆಯಿತಾ? ನಾನು ಆಂಟಿ ಇಲ್ದೇ ಇದ್ದಾಗೆಲ್ಲ ಮಕ್ಕಳಿಗೆಲ್ಲ ಚಾಡಿ ಹೇಳ್ಕೊಡೋದು ಹಂಗೆ ಹಿಂಗೆ ಅಂತ ಅವೆಲ್ಲ ಚೆನ್ನಾಗಿ ಅನ್ಸಲ್ಲ. ಹೆಂಗಿರ್ಬೇಕು ಹಂಗಿರೋದು ಕಲ್ತ್ಕೊಳ್ಳಿ. ನಮ್ಮಿಬ್ರು ಇನ್ನೊಂದು ಸಲ ನಮ್ಮ ಸುದ್ದಿ ಹಿಂದೆ ಮುಂದೆ ಮಾತಾಡೋದಾಗಲಿ, ದೂರ ಮಾಡೋಕ್ಕೆ ಬರೋದಾಗಲಿ, ಆಂಟಿಗೊಂದು ಚಾಡಿ ಹೇಳೋದಾಗಲಿ, ನನಗೊಂದು ಚಾಡಿ ಹೇಳೋದಾಗಲಿ ಎಲ್ಲ ಹೇಳಿದರೆ ಚೆನ್ನಾಗಿರಲ್ಲ ಅಷ್ಟೇ.
ಅಯ್ಯೋ, ರೀಲ್ಸ್ ಬಗ್ಗೆ ಅಂತ ಅನ್ನೋದೇ ನಂಗೆ ಗೊತ್ತಿಲ್ಲ. ಅದೇನು ಎಂತು ಅಂತಲೇ ನಂಗೆ ಗೊತ್ತಿಲ್ಲ. ರೀಲ್ಸು ಅಂದರೆ ಏನು ಅಂತ ಗೊತ್ತಿಲ್ಲ. ಈಗ ಸಂಜುನ ಜೊತೆ ಬಂದಮೇಲೆ ರೀಲ್ಸ್ ಮಾಡೋದು ಹೆಂಗೆ ಏನು ಅಂತ ಖುಷಿ ಆಯ್ತೈತೆ ರೀಲ್ಸ್ ಮಾಡೋಕ್ಕೆ. ಜನ ಏನು ತಿಳ್ಕೊತಾರೋ ಅದು ನಂಗೆ ಗೊತ್ತಿಲ್ಲ. ಜನ ಸಾವಿರ ಅಂತಾರೆ, ನಾವು ಒಳ್ಳೇದು ಮಾಡಿರು ಅಂತಾರೆ, ಕೆಟ್ಟದ್ದು ಮಾಡಿರು ಅಂತಾರೆ. ನಾವೇನು ಕೆಟ್ಟದ್ದು ಮಾಡೋಕ್ಕಂತೂ ಹೋಯ್ತಿಲ್ಲ, ಒಳ್ಳೆ ರೀತಿಲೇ ಮಾಡ್ತಾಯಿದ್ದೀವಿ. ಜನ ಹೇಳ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವು ದೂರ ಆಗ್ಬೇಕಾಯ್ತೈತೆ. ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ನಾವು ಬಯಸ್ತೀವಿ. ಬೇರೆಯವ್ರು ಹೇಳೋದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಿಲ್ಲ ಅಷ್ಟೇ. ನಾವು ಚೆನ್ನಾಗಿ
ಅಲ್ಲ, ನಮ್ಮ ಜೊತೆ ಬಂದಮೇಲೆ ನಿಮ್ಗೆ ಹೆಂಗೈತೆ ಲೈಫು, ಯಾವ ಥರ ಐತೆ? ಫಸ್ಟ್ ಹೆಂಗಿದ್ರಿ, ಇವಾಗ ಹೆಂಗಿದ್ರಿ?
ನಮಗೆ ಅಂದರೆ ಮೊದಲೇನು ಬೆಳಗ್ಗೆ ಹೊಲ್ತಕ್ಕೆ ಬರೀವಿ, ಕೆಲಸ ಮಾಡೀವಿ. ಈಗ ಒಂದು ರೀಲ್ಸ್ ಮಾಡ್ತೀವಿ, ಅವ್ರು ನೋಡ್ತಾರೆ. ನಮಗೆ ಒಂಥರ ರೀಲ್ಸ್ ಹಾಕ್ಯಂಡ್ರೆ ನಮಗೆ ಒಂಥರ ನೋಡ್ತಾಯಿದ್ರೆ ಖುಷಿ ಆಯ್ತೈತೆ. ಕೆಲಸ ಮಾಡಿದ್ದು ಅದೊಂಚೂರು ಒಂದ್ಗಳಿಗೆ ನೋಡಿದ್ರೆ ನಮಗೂ ಒಂಥರ ಕೆಲಸ ಮಾಡಿದ್ದು ಅನ್ಸಕ್ಕಲ್ಲ, ಚೆನ್ನಾಗಿ ಖುಷಿಯಾಗಿದ್ವಿ. ರೀಲ್ಸ್ ಮಾಡೋದಕ್ಕೂ ನಂಗೆ ಯಾವುದು ಏನು ಅಂತೆಲ್ಲ ಗೊತ್ತಿಲ್ಲ. ಸಂಜೆ ಜೊತೆ ಬಂದಮೇಲೆ ಯಾವ್ದು ಹೆಂಗೆ ಮಾಡಬೇಕು, ಯಾವ ಎಲ್ಲಿಗೆ ಹೋಗೋದಾದ್ರೆ ಹೆಂಗೆ ಹೋಗ್ಬೇಕು, ಹೆಂಗಿರ್ಬೇಕು ಅಂತೆಲ್ಲ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಎಷ್ಟೋ ಅಷ್ಟು ಕಲ್ತಿದ್ದೀನಿ ಅಷ್ಟೇ.
ಆಮೇಲೆ ನಿಮ್ಮ ಯಜಮಾನ್ರು ಬೈಯಲ್ವಾ, ನಿಮ್ಮ ಅಪ್ಪ ಬೈಯಲ್ವಾ ಅಂತೆಲ್ಲ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರೆ. ಸೊ ಏನಕ್ಕೆ ಬೈತೀರಿ, ಏನು ತಪ್ಪು ಮಾಡ್ತಾಯಿದೀವಿ ಅಂತ ಬೈತಾರೆ.
ನಮ್ಮ ಯಜಮಾನ್ರು ಕೇಳೋರು ಫಸ್ಟ್.
ಒಬ್ರಿಗೆ ಇಷ್ಟ, ಒಬ್ರಿಗೆ ಇಷ್ಟ ಇಲ್ಲ. ನಮಗೆ ರೀಲ್ಸ್ ಮಾಡೋದು ಇಷ್ಟ, ವಿಡಿಯೋ ಮಾಡೋದು ಇಷ್ಟ, ಎಲ್ಲ ಐದು ಬೆಳ್ಳು ಒಂದೇ ಸಮಯ ಇರುತ್ತಾ? ಒಬ್ಬೊಬ್ರಿಗೆ ಒಂದೊಂದು ಇಷ್ಟ. ಅವ್ರಿಗಿಷ್ಟ ಇಲ್ಲ ಅಂತಂದ್ರೆ ನಾವು ಅವ್ರ ಇಷ್ಟಕ್ಕೋಸ್ಕರ ಬದುಕೋಕ್ಕಾಗುತ್ತಾ? ನಮ್ಮ ಲೈಫು ನಮ್ಮ ಇಷ್ಟ, ನಮ್ಗೆ ಹೆಂಗೆ ಅನ್ನಿಸ್ಬೇಕು, ಹೆಂಗೆ ಬದುಕಬೇಕು ಅಂತ ಅನಿಸುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಮಗೂ ಗೊತ್ತು ಚೆನ್ನಾಗಿ. ರೀಲ್ಸ್ ಮಾಡೋರೆಲ್ಲವ, ವಿಡಿಯೋ ಮಾಡೋರೆಲ್ಲ ಕೆಟ್ಟವರೆಲ್ಲ, ಮಾಡದೇ ಇರೋರೆಲ್ಲ ತುಂಬ ಒಳ್ಳೆಯವರಲ್ಲ. ಯಾರ್ಯಾರು ಹೆಂಗೆಂಗೆ ಏನೇನು ಅನ್ನೋದೆಲ್ಲ ಗೊತ್ತು ನಮಗೆ. ನಿಮ್ದು ಎಷ್ಟೈತೆ ಅಷ್ಟು ಮಾಡೋದು ಕಲ್ತ್ಕೊಳ್ಳಿ ಅಷ್ಟೇ.
ಆಂಟಿ ಫಸ್ಟು ತೋಟದ ಹತ್ರ ಬಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಡು ತೋಟದ ಹತ್ರನೇ ಇರೋರು. ಈಗ ನನ್ನ ಜೊತೆ ಬಂದಮೇಲೆ ಆಂಟಿ ತುಂಬ ಖುಷಿಯಾಗಿದ್ದಾರೆ ಅಂತ ನನಗೆ ಅನ್ಸುತ್ತೆ ಅಲ್ವೇ? ಹೆಂಗೆ ಅನ್ಸುತ್ತೆ ಆಂಟಿ?
ಖುಷಿಯಾಗಿದ್ದೀನಿ ಕಣ. ಏನು ಹೊಲ್ತಕ್ಕೆ ಬರೀ
ಅವ್ರ ಲೈಫು ಅವ್ರ ಇಷ್ಟ, ಅವ್ರ ಚೂಸ್, ಯಾರು ಫ್ರೆಂಡ್ಶಿಪ್ ಮಾಡಬೇಕು ಮಾಡಬಾರ್ದು ಅಂತ ಅವ್ರ ಇಷ್ಟ.
ನಾವೇನು ರೀಲ್ಸ್ ಮಾಡ್ತೀವಿ ಅಂತ ಏನು ಕೆಲಸನೂ ಬಿಟ್ಟು ಏನು ಮಾಡಲ್ವಲ್ಲ, ಏನೋ ಅದೊಂದು 10 ನಿಮಿಷ ಮಾಡ್ತೀವಿ, ಬಾಕಿ ಕೆಲಸ ಮಾಡ್ಕೊತೀವಿ.
ಬೇರೆಯವ್ರಿಗೆಲ್ಲ ಏನು? ಹೋಗತ್ತಕ್ಕೆ ಹೋಯ್ತೀವಿ, ಹೋಗ್ಲೇಬೇಕು, ಬರೋದಕ್ಕೆ ಬರಲೇಬೇಕು.
ಕೆಲಸನೂ ಮಾಡ್ತೀವಿ. ಏನು ಕೆಲಸ ಮಾಡ್ದಂಗೇನು ಅವ್ರು ಬಂದು ಕೆಲಸ ಮಾಡ್ಕೊಡಕ್ಕಲ್ಲ ಹೇಳ್ದಾರಲ್ಲ, ನಾವೇ ಮಾಡ್ಬೇಕು ಕೆಲಸನ. ಯಾಕೆ ಆ ಥರ ಹೊಟ್ಟೆ ಉರಿ ಯಾಕೆ ನಮ್ಮ ಮೇಲೆ ಅಂತ ಗೊತ್ತಾಯ್ತೇ ಇಲ್ಲ. ನೋಡಲಿಲ್ಲ, ಹೊಟ್ಟೆ ಉರಿ ಪಡಬೇಕು ಅಂದ್ರೆ ಬುಟ್ಟಾಕ್ಬಿಡ್ಬೇಕು, ನಮ್ಮ ಸುದ್ದಿ ಬರಬಾರ್ದು.
ನೋಡೋಕ್ಕೆ ಹೋಗ್ಬಾರ್ದು ನಮ್ಮ ವಿಡಿಯೋನ, ಬ್ಲ್ಯಾಕ್ನೇ ಮಾಡ್ಬಿಡ್ಬೇಕು ನಮ್ಮ ಐಡಿಗಳನ್ನ, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ನೋಡೋಕ್ಕೆ ಹೋಗ್ಬಾರ್ದು. ಅಷ್ಟೊಂದು ಹೊಟ್ಟೆ ಉರಿ ನಿಮ್ಗೆ ತೊಡ್ಕೊಳಕ್ಕಾಗಲಿಲ್ಲ ಅಂತ ಅಂದರೆ ಅದು ಬಿಟ್ಬಿಟ್ಟು ಸುಮ್ಮನೆ ಹಿಂದ್ಗಡೆ ಹೊಟ್ಟೆ ಉರಿ ಬುದ್ಧಿಗೆ ಪಡ್ಕೊಂಡು ಪಿನ್ ಚುಚ್ಚೋದು ಕೆಲಸ ಮಾಡೋಕೆ ಹೋಗ್ಬೇಡಿ. ಇನ್ನೊಂದು ಅವ್ರಿಗೊಂಥರ ಖುಷಿ ಅದೇ ಅವ್ರಿಗೆ, ಅವ್ರ ಬಾಳೆ ಅಷ್ಟು, ಅವ್ರ ಬದುಕೇ ಅಷ್ಟು.
ದೂರ ಮಾಡಿದ್ರೆ ಏನು ಸಿಗುತ್ತೆ ಅಂತ ಗೊತ್ತಾಯ್ತಿಲ್ಲ.
ಬರೀ ಬೇರೆಯವ್ರನ್ನ ದೂರ ಮಾಡಿ ಪಿನ್ ಚುಚ್ಚೆ ಅಭ್ಯಾಸ, ಅದು ನೋಡಿ ಸಹಿಸಕ್ಕೆ ಆಯ್ತಿರಲ್ಲ ಅಷ್ಟೇ ಚೆನ್ನಾಗಿರೋದನ್ನ.
ಖುಷಿ ಪಡ್ಬೇಕಪ್ಪ, ಚೆನ್ನಾಗ್ಯಾರೆ ಬಿಡು ಅವ್ರಿಬ್ರು ಫ್ರೆಂಡ್ ಆದ್ಮೇಲೆ ಎಷ್ಟು ಖುಷಿಯಾಗ್ಯಾರೆ, ಎಷ್ಟು ಚೆನ್ನಾಗ್ಯಾರೆ ಅಂತ ಇಷ್ಟಪಡ್ಬೇಕು ಹೊರ್ತು ಈ ಥರ ಹೊಟ್ಟೆ ಉರಿ ಇಟ್ಕೋಬಾರದು ಜನ.
ಆಂಟಿ ಇದು ಮಾಡ್ಬಿಟ್ಟು ನಾನು ತುಂಬ ದುಡ್ಡು ಮಾಡ್ತಾಯಿನಂತೆ. ಆಂಟಿ ಎಷ್ಟು ಮಾಡ್ತಾಯಿನ ಆಂಟಿ ದುಡ್ಡ?
ಅಯ್ಯೋ ಅವ್ರಿಗೆ ಗೊತ್ತಾ ಬಾ ಮಾತಾಡ್ತಾ ಸಾಕಾಯ್ತು.
ದುಡ್ಡು ಬಂದ್ರೂ ನನ್ನ ಆಂಟಿನ ಯಾವ ರೀತಿ ನೋಡ್ಕೋಬೇಕು, ಹೆಂಗೆ ಹೆಂಗೆ ನೋಡ್ಕೋಬೇಕು, ಏನು ನಿಮ್ಮ ಹತ್ರ ಕೇಳಿಸ್ಕೊಂಡೇ ನನ್ನ ಚೆನ್ನಾಗಿ ನೋಡ್ಕೋಬೇಕು, ದುಡ್ಡು ಕೊಡಬೇಕು ಅನ್ನೋದು ಏನು ಇಲ್ಲಿ ಕಲ್ತ್ಕೋಬೇಕಾಗಿಲ್ಲ.
ಅದು ಅವ್ರ ತಯಿಂದ ಹೇಳಿಸ್ಕೊಂಡು ಏನು ನೋಡ್ಕೊಳಲ್ವಲ್ಲ,
ಯಾವ ದುಡ್ಡು ಬಂದ್ರೂ ಯಾವ ಥರ ನೋಡ್ಕೋಬೇಕು, ಆಂಟಿನ ಯಾವ ಥರ ತಿರುಗಿಸ್ಬೇಕು ಎಲ್ಲ ನನಗೆ ಗೊತ್ತು ಚೆನ್ನಾಗಿ. ನಿಮ್ಮ ಹತ್ರ ಕಲಿಯೋದಂಥದ್ದೇನಿಲ್ಲ.
ಹೇಳಿಸ್ಕೊಂಡು ಮಾಡ್ಕೋಬೇಕೇನಿಲ್ಲ. ಈಗೆಲ್ಲ ಕೊಡ್ಸಿರೋದು ಬಿಟ್ಟಿರೋದೆಲ್ಲ ಅವರಿಗೂ ಕಣ್ಣು ಕಾಣಿಸ್ತೈತೆ ತಾನೆ, ಅದೆಲ್ಲ ನೋಡೇ ಹೊಟ್ಟೆ ಉರಿ ಬಂದೈತೇನಪ್ಪ.
ಹೊಟ್ಟೆವ್ರು ಬಂದು ಬರಲಿ ಬಿಡಿ, ಕೊಡ್ಸಿದ್ರು ಹೊಟ್ಟೆವ್ರು ಪಡ್ತಾರೆ, ಕೊಡಲಿಲ್ಲ ಅಂತ ಚಾಡಿ ಹಿಂಗೆ ಕೊಡ್ಸೋಕ್ಕಲ್ಲ ಏನುವೇ ದುಡ್ಡು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ದುಡ್ಡು ಬರ್ತೈತೆ ಏನು ಕೊಡ್ಸೋಕ್ಕಲ್ಲ ಅಂತ.
ಅದು ನಮ್ಮ ನಮ್ಮ ಇಬ್ಬರು ಮಧ್ಯೆ ಅದು ಏನಾರು ನಡೀತತ, ಅದು ಅವ್ರಿಗೆ ಯಾಕೆ ಕೊಡ್ತಾವಳ ಬಿಡ್ತಾವಳ, ದುಡ್ಡು ಬತ್ತೈತ ನಿನಗೆ ಕೊಡ್ತಾಳ, ಅದೇ ಅವೆಲ್ಲ ತಿಳ್ಕೊಳಕ್ಕೆ ಹೋಗ್ಬಾರ್ದು.
ಕೊಡ್ಸಿದ್ರು ಹೊಟ್ಟೆವ್ರು, ಕೊಡ್ಸಿಲ್ಲ ಅಂದ್ರೆ ಹೊಟ್ಟೆವ್ರು. ನಮ್ಮ ವೈಯಕ್ತಿಕ ಅದು ಪ್ರಶ್ನೆ ತನಿಖೆ ಯಾಕೆ ನಿಮಗೆಲ್ಲ?
ಅವ್ರದ್ದು ಎಷ್ಟೈತೆ ಅಷ್ಟು ನೋಡ್ಕೋಬೇಕು, ಇನ್ನೊಬ್ರು ಸುದ್ದಿಗೆ ಹೋಗ್ಬಾರ್ದು. ನಾವು ಹೋಗಲ್ಲ ಅವ್ರ ಸುದ್ದಿಗೆ, ನಾವು ಅವ್ರ ಸುದ್ದಿನೇ ಮಾತಾಡಕ್ಕಲ್ಲ, ನಮ್ಮ ಸುದ್ದಿ ಯಾಕೆ?
ಈ ಹೆಂಗಸ್ರಿಗಿಂತ ಗಂಡಸ್ರುಗಳದ್ದೇ ಜಾಸ್ತಿ ಆಗೋಗ್ಬಿಟ್ಟೈತೆ.
ಬಾ ಕೆಲ್ಸ ಇಲ್ದವ್ರೆ ನಾವು ಸುದ್ದಿ ಮಾತಾಡೋಕೆ ಕೆಲ್ಸ ಇಲ್ದವ್ರು ಬಲ್ಲಿ ಮೆಣ್ಸಿನ್ಕಾಯಿ ಕುಯ್ಯೋದ್ನಾರ ಕೊಡ್ತೀನಿ ನಾನು, ಹಬ್ಳಕ್ಕೆ ಹೋಗಿ ಸಾಕಾಗಿ ಹೋಗಿದ್ದೀನಿ ಅತ್ತಕ್ಕೆ. ನಾವು ನೋಡಿ ಹಿಂಗೆ ಕೆಲಸ ಮಾಡ್ತೀವಿ ಯಾವುದೋ ಒಂದು ಟೈಮಲ್ಲಿ
ನೀನು ಕೆಲಸ ಎಲ್ಲ ಬಿಟ್ಬಿಟ್ಟು ಏನೋ ಹೋಗಿ ಏನೋ ತಿರ್ಗಕ್ಕೆ ಹೋಯ್ತಿದ್ದೀವ, ಇಲ್ಲ ರೀಲ್ಸ್ ಮಾಡ್ಕೊಂಡು ಕೂತಿದ್ದೀವ, ಅದನ್ನೇ ಒಂದು ಜೀವನ ಮಾಡ್ಕೊಂಡು ಕೆಲಸನೂ ಮಾಡಬೇಕು, ರೀಲ್ಸ್ ಮಾಡಬೇಕು, ಎಲ್ಲನೂ ಮಾಡಬೇಕು.
ನಾವು ಕೆಲಸನೂ ಮಾಡ್ತೀವಿ, ರೀಲ್ಸ್ನೂ ಮಾಡ್ತೀವಿ. ರೀಲ್ಸ್ ಮಾಡೋಕ್ಕೂ ರೆಡಿ, ಕೆಲಸ ಮಾಡೋಕ್ಕೂ ರೆಡಿ. ಕೆಲಸ ಬಿಟ್ಟೇನು ತಿರ್ಕೊಂಡೋಗಿ ರೀಲ್ಸ್ ಮಾಡ್ಕೊಂಡು ಕೂತ್ಕೊಳಕ್ಕಲ್ಲ, ಅದೊಂದು ಟೈಮ್ ಮಾಡ್ತೀವಿ, ಇದು ಕೆಲಸನೂ ಮಾಡ್ತೀವಿ. ನಮ್ಮ ಯಜಮಾನ್ರೆ ಕೇಳೋಕ್ಕಲ್ಲ ಕೆಲಸ ಮಾಡಿಲ್ವಲ್ಲ ಯಾಕೆ ಅಂತ. ಅವ್ರು ಹೇಳಿದ ಕೆಲಸ ಎಲ್ಲ ನಾವು ಮಾಡಿಬಿಟ್ಟೆ ರೀಲ್ಸ್ ಮಾಡೋದು. ಅದು ಬೇರೆಯವ್ರಿಗೆ ಬಂದೈತಿ ಹೊಟ್ಟೆ ಉರಿ. ಕಸ ಮಾಡ್ತಾಳ, ಕೆಲಸ ಬಿಡ್ತಾಳ ಅಂತ ಇಲ್ಲಿ ಇವರೇ ಬಂದು ಮಾಡ್ತಾರೆ.
ಕೆಲಸ ಎಲ್ಲನೂ ಮಾಡ್ತಾಳ, ಇವಾಗೆಲ್ಲ ನಿಂಗೆ ತಿರುಗ್ತಾಳಲ್ಲ, ನಿಮ್ಮ ಅಪ್ಪ ಕಳಿಸ್ತಾರ ಏನೋ ಇನ್ನು ಕೆಟ್ಟ ಕೆಲಸ ಮಾಡಕ್ಕೆ ಹೋಯ್ತವ್ರ?
ಹ್ಞೂ ಅಲ್ಲ, ಇವ್ರು ಏನು ನಮ್ಗೆ ಕೇಳಬೇಕು ಅಂತ.
ಏ
ನಮ್ಮ ಮನೆ ಬದುಕು ನಾವೇನು ಈಗ ಒಪ್ಪತ್ತು ಹೊಸ್ಕೊಂಡಿರ್ತೀವಿ, ಏನೂ ಇಲ್ಲ ತಂದು ಕೊಡ್ತಾರ. ಅದು ತಂದು ಕೊಡಂಗಿದ್ರೇನೆ ಬಿಡು ತಂದು ಕೊಡ್ತಾರೆ, ಅಯ್ಯೋ ಅವ್ರು ಹೇಳಿದ ಮಾತು ಕೇಳೋಣ ಅನ್ಬೋದಾಯಿತು. ಅದು ತಂದು ಕೊಡದ ಮ್ಯಾಕೆ ಯಾಕೆ ನಮ್ಮ ಸುದ್ದಿ ಅವ್ರಿಗೆ?
ಆಂಟಿ ಇನ್ನೂ ಮೆಣಸಿನ್ಕಾಯಿ ಕುಯ್ತಿದ್ದಾರೆ. ನಾನು ಹಸುನ ಒಳಗಡೆ ಕಟ್ಟಾಕಣ ಅಂತ ಅಂದ್ಬಿಟ್ಟು ಇವಾಗ ನಮ್ಮ ತೋಟದ ಹತ್ರ ಬಂದೆ. ನಮ್ಮ ಯಜಮಾನ್ರಲ್ಲಿ ಏನೋ ಪೈಪೆಲ್ಲ ಜೋಡಿಸ್ತಿದ್ದಾರೆ. ಸೊ ಅವ್ರಿಗೆ ಇವಾಗ ಶುಂಠಿ ಹಾಕ್ಬೇಕಲ್ವ, ಹಾಗಾಗಿ ಬ್ಯುಸಿ ಅವರು. ದನ ಕಟ್ಟಾಯಿತು,
ಹಾಂ, ಸರಿ ಸರಿ.
ದನ ಕಟ್ಟಾಯ್ತು. ಹೋಯ್ತೀನಿ.
ಆಯ್ತು ಆಯ್ತು ಬಣಪ್ಪ. ಹ್ಞೂ, ಹಾಕ್ತೀನಿ ಈಗ. ಹಾಂ.
ಹೋಯ್ತೀನಿ ನಾನು.
ಓಕೆ ಓಕೆ ಓಕೆ.
ತಾಯಿ ಇದೆ ಎಂಥದ್ದಿದು? ಏನ್ರಿ ಇದು? ಇನ್ನು JCB ಬಂದಿಲ್ವಾ? ಹಾಂ, ಬರೋದು ಲೇಟ್ ಆಗುತ್ತಾ?
ಇಲ್ಲ,
ಎಷ್ಟೊತ್ತಾಗುತ್ತೆ ಕೆಲಸ ಮಾಡೋದದು?
ಹೋಗಿ ಮಾಡ್ಕೊ ಬೆಳಗ್ಗೆ.
ಬೆಳಿಗ್ಗೆ ಮಾಡ್ತಾರಂತ. ಆಯಿಲ್ ಆಗ್ತಿದ್ಯಾ? ತಕೋ.
ಬಟ್ಟೆ ಬದಿ ಖರ್ಚು ಮಾಡಿ, ಇವಕ್ಕೆಲ್ಲ ಖರ್ಚು ಮಾಡಿ ಹಾಕಿಕ್ಕಿ.
ನೀನಿರೋದು ಯಾಕೆ? ನೀನು ರೆಡಿ ಮಾಡ್ಕೊಡ್ಬೇಕೆಲ್ಲ ಗಾಡಿ ಎಲ್ಲ. ಹೋಗ್ಬೋದಾ?
ಬಟ್ಟೆ ತಗೋ, ವೇಸ್ಟ್.
ಆಯ್ತಾ?
ಬರ ಒತ್ತು ಒಂಚೂರ ಉಟ್ಕೋ ದಾರ ಇಲ್ವ? ಹಗ್ಗ.
ಹಾಂ, ಹೊಸ್ಲಿಲ್ವಾ?
ಹ್ಞೂ, ತಗೋಬಾದ.
ಏನ?
ಬಕೆಟ್ ತಗೋಬಾ. ನಾನ್ ಕೊರ ಬುಡ್ಕೊಳಕಲ್ಲ ಕಣಪ್ಪ. ಓ, ಬುಡ್ಕೋ ಬಾ. ಸಂಜೆ
ಪೆಟ್ರೋಲ್ ಖಾಲಿ ಆಯಿತು. ಇಲ್ಲಿ ನಮ್ಮೂರು ಇದ್ರ ಹತ್ರ ಬಂದ್ವಿ, ಪೆಟ್ರೋಲ್ ಖಾಲಿ ಆಯ್ತು. ಈಗ
ನಿಲ್ಸ್ಕೊಂಡ್ ನಿಂತಿದ್ವಿ.
ನಡ್ಕೊಂಡು ಹೋಗೋದಾ?
ಇನ್ನೇನ್ ಮಾಡ್ತೀಯ ಈಗ? ಯಾರು ಇಲ್ಲಿ ಕರ್ಸಕ್ಕೆ? ನಡ್ಕೊಂಡು ಹೋಗಂಬ. ಇನ್ನೇನ್ ಮಾಡ್ತೀಯ? ನೋಡವ್ವ, ಹೆಂಗೆ ಆಯ್ತು ಈಗ?
ಸಿಸ್ಟರ್ ಕಾಲ್ ಮಾಡಿದಾಳೆ. ಈಗ ಏನೇ ಮಾಡ ಗೇಟಿಗೆ ಹೋಗೋಣ ಅಂತ ಹೋಯ್ತಾ ಇದ್ದೋ, ಪೆಟ್ರೋಲ್ ಖಾಲಿ ಆಯ್ತು.
ಅಯ್ಯೋ, ನಡ್ಕೊ ಹೋಗಂಗ ಆಯ್ತೈತೆ. ಏ, ಪೆಟ್ರೋಲ್ ಹಾಕ್ಸಿ ಬರಕ್ಕೆ ಅಂತಲೇ. ಪೆಟ್ರೋಲ್ ಹಾಕ್ಸಿ ಬರ ದೂರ ಇಲ್ಲ ಕಣವ.
ಕಣಪ್ಪ ಗುರುತಿಸಿದ್ರ ಇವರು.
ಮಾಡಕ್ಕೆ ಸುಮ್ಮನೆ ಅದು ನಾವೇ ಮಾಡೋದೇ ಆಯ್ತಲ್ಲ. ಹ್ಮ್.
ಹಲೋ. Hi aunty. ಹ್ಞೂ.
ಏನು ಆಮೇಲೆ ಹೇಳ್ತಿದ್ದಾಳೆ.
ಹಾಯ್.
ನನಗೆ ಇನ್ನೇನು ಖುಷಿ ಆಯ್ತಲ್ಲ ಫ್ರೆಂಡ್ಸ್, ಅಡುಗೆ ಮಾಡಂಗಿಲ್ಲ ಇವತ್ತು, ಅಡುಗೆಗೆ ರಜಾ ಫ್ರೆಂಡ್ಸ್.
ಏಕೆ?
ಊಟಕ್ಕೆ ಹೇಳ್ಯಾರೆ.
ಎಲ್ಲರಿಗೂ?
ನನಗಿಲ್ಲ.
ಕುಡೀರಿ ಟೀಯಾ?
ಕುಡ್ದೆ. ಏ ಸುಡ್ತದ ಕಣೆ, ನಂಗೆ ಸುಡೋದು ಕುಡಿಯೋಕೆ ಹಾಕಲ್ ಕಣೆ. ಹಲ್ಲು ಉದುರೋಯ್ತಾವ ಅಂತ ಮುದುಕ್ರಿ ಆಯ್ತೀವಿ ಬಿರ್ನೆ, ಹಲ್ಲು ಉದುರೋಯ್ತಾವ ಅಂತ. ಇಬ್ಬರೂ ಮನ್ಸ್ಕೆ ಬಡಿ, ನೀನು ಒಬ್ಳು ನನಗೆ ಮಗಳಂಗೆ, ಅವಳು ಒಂದು ಸ್ವಲ್ಪ ಸಿಟ್ಕಾತಾಳೆ, ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಜನಕ್ಕೋಸ್ಕರ ಇದಾಗಬೇಡಿ, ಚೆನ್ನಾಗಿರಿ ನೀವು, ದೂರ ಆಗಬೇಡಿ. ನನ್ನ ಕಣ್ಮುಂದೆ ನೀವು ಈಗ ಹೆಂಗಿದ್ದೀರ ಹಂಗೆ ಇರ್ಬೇಕು ಕಣವ. ಜನ ಸಾವಿರ ಅಂತಾರೆ, ಅವೆಲ್ಲ ಹಿಂಗೆ ತಲೆಗೆ ಕೆಳಕೋಬೇಡಿ, ಚೆನ್ನಾಗಿರಿ ನೀವಿಬ್ಬರು. ನಾನು ಬೇರೆಯವಳು ಅನ್ಕೊಂಡಿಲ್ಲ, ನೀನು ಒಬ್ಬ ಮಗಳು ಅನ್ಕೊಂಡಿದ್ದೀನಿ ಕಣವ ಅಂತ ಅಂತು.
ನಮ್ಮಮ್ಮನ?
ಹ್ಞೂ.
ಏನಕ್ಕಂತು?
ಏನಕ್ಕಂತಪ್ಪ, ಜನ ಅದೇ ಏನೇನೋ ಮಾತಾಡ್ತಾರಲ್ಲ, ಅದೇ ಇವ್ರನ್ನ ದೂರ ಮಾಡಬೇಕು, ಹಂಗೆ ಹಿಂಗೆ ಬೇರೆ ಮಾಡಬೇಕು, ಇವರಿಬ್ರು ಫ್ರೆಂಡ್ಶಿಪ್ ಹಾಳು ಮಾಡಬೇಕು ಅಂತ ಮಾಡ್ತಾರಲ್ಲ, ಅದಕ್ಕೆ ದೂರ ಆಗಬೇಡಿ. ಏನೇ ಕಷ್ಟ ಆದರೂ ಇಬ್ಬರೂ ಅಡ್ಜಸ್ಟ್ ಮಾಡ್ಕೊಂಡು, ಅವಳದೇ ತಪ್ಪಿದ್ರು ನಿನ್ಗೆ ಬಂದು ಹೇಳ್ಬೇಕು, ನಿನ್ನ ತಪ್ಪಿದ್ರು ಅವಳಿಗೆ ಹೇಳ್ಬೇಕು, ಇಬ್ಬರು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ. ಜಗಳ ಅಂತೂ ಆಗಬೇಡಿ, ಜಗಳ ಆಡೋಕ್ಕಂತೂ ಹೋಗ್ಬೇಡಿ, ಚೆನ್ನಾಗಿರಿ.
ಅವಳೇ ಜಗಳಗಂಟಿ ಅಂತ ನನ್ನ.
ಒಂದು ಸ್ವಲ್ಪ ಮುಂಗಪ್ಪಿ ಅವಳು, ಅವಳು ಮುಂಗಪ್ತನ ಒಂದು 5 ನಿಮಿಷ ಅಷ್ಟೇಯಾ, ಆಮೇಲೆ ಅವಳು ಸರೋಯ್ತಾಳೆ. ಈಗ ಅವಳು ಏನಾದ್ರು ನಿನ್ನ ಮೇಲೆ ಸಿಟ್ಕೋದ್ರು ಆಮೇಲೆ ಒಂದು ಗಳಿಗ್ಬಿಟ್ಟು ಸುಮ್ಮನೆ ಇದ್ಬಿಟ್ಟು ಆಮೇಲೆ ಆಂಟಿ ಅಂತಾಳೆ, ಅವಳ ಮನಸ್ಸಲ್ಲಿ ಏನೂ ಇರೋಕ್ಕಲ್ಲ, ಸುಮ್ಮನೆ ಅಷ್ಟೇಯಾ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರಿ ನೀವು, ನಮ್ಗೆ ಅದೇ ಖುಷಿ ಕಣವ ಅಂತ ಅಂದು.
ನಿನ್ನೆಯಾ?
ಇವತ್ತು ಅಂತಿತ್ತು, ಫೋನ್ ಮಾಡಿತ್ತಲ್ಲ.
ಫೋನಲ್ಲ? ಹ್ಞೂ.
ನಾವು ಚೆನ್ನಾಗೇ ಇದ್ದೀವಿ ಬಿಡಿ, ಜನ ಅಂದ್ರೆ ಸಾವಿರ ಅನ್ಕೊಂಡು ನಾವು ತಲೆ ಕೆಡಿಸ್ಕೊಳಕ್ಕಲ್ಲ. ಅವ್ರು ಏನಂದ್ರು ನಾವು ತಲೆ ಕೆಡಿಸ್ಕೊಳಕ್ಕಲ್ಲ, ಚೆನ್ನಾಗೇ ಇದ್ದೀವಿ.
ಆಂಟಿನ ನನ್ನನ್ನು ದೂರ ಮಾಡಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಸೊ ಚಾಡಿ ಅಂತೂ ನನಗಿನ್ನ ಆಂಟಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ, ದೂರ ಆಗಲಿ, ಚೆನ್ನಾಗಿ ತಿರುಗ್ತಾರಲ್ಲ, ರೀಲ್ಸ್ ಮಾಡ್ತಾರಲ್ಲ ಅಂತ ನೋಡಿ ಸಹಿಸೋಕೆ ಆಯ್ತಾ ಇಲ್ಲ. ಸೊ ಅವ್ರಿಗೇನೋ ನಮ್ಮ ವಿಷಯ ಕಟ್ಕೊಂಡು ಅವ್ರು ಏನಾಗಬೇಕೋ ಗೊತ್ತಿಲ್ಲ, ಇನ್ನು ಎಂತೆಂಥ ಜನಗಳಿದ್ದಾರೋ ಅದೇ ನಿಜವಾಗ್ಲೂ ಅರ್ಥ ಆಗಲ್ಲ. ಸೊ ನೀವು ಏನೇ ಹೇಳಿ, ಏನೇ ಏನೇ ಚಾಡಿ ಹೇಳಿ, ನಾವಂತೂ ದೂರ ಆಗಲ್ಲ. ದೂರ ಮಾಡೋಕ್ಕೂ ಬರಬೇಡಿ, ಚೆನ್ನಾಗಿರಲ್ಲ ಅಷ್ಟೇ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.
ಅಯ್ಯೋ ದೇವ್ರೇ, ಹೋಗತ್ತ.
ನನ್ನ ಬಂಗಾರ ಕಣ್ಣವ ಇದು, ಪ್ರಾಣ.
ಬೀರೊಳಗೆ ಇಟ್ಟಾಗ ಬಂಗಾರವ ಕಳ್ದೋದತ್ತು.
ಇಡ್ತೀನಿ.
ಇಟ್ಟೋಗವ.
ಇಡ್ತೀನಿ.
ಗುಡ್ಡು ಗುಡ್ಡು ನೀಡಿ ಮನೆ.